ಕರುಣಾಸಾಗರ ಹರಿ ಒಂದು ದಿವಸ ಹೇಮ ಅರುಣಾನುದಯವನ್ನು ನೋಡಿ ಪರಮಾಮಂಗಲೆ ಸತ್ಯ ಭಾಮೆಯ ಗ್ರಹಕ್ಕೆಂದು ತೆರಳಿದ ಸಂತೋಷ ಗೂಡಿ ಅರಸನ ಭರವ ನೀಕ್ಷಿಸಿ ಪರಿಯಂಕದೊಳ್ ಭರದಿಂದಲೆದ್ದು ನಿಂತು ತರುಣಿಯ ನೋಡಿ ಕೈಡಿದುಕೊಂಡುರುಳಿಕೊಂಡು ಅರುಹಿದಳೊಂದು ಮಾತ. ತಡೆ ತಡೆ ಹಸ್ತವ ಪಿಡಿಯಲ್ಯಾತಕೋ ಮುನ್ನ ಬಡಿವಾರಂಗಳ ಬಲ್ಲೆ ನಾನು ಬಿಡದೆ ರುಕ್ಮಿಣಿ ಮುಖ್ಯ ನಾರಿಯರನು ಬಿಟ್ಟು ನಡು ಇರುಳೊಳೈ ತಂದು ಏನೈ. ಜಲಜದಳಾಕ್ಷಿ ಕೇಳ 16,000 ಮಡದಿಯರೊಳಗೆ ನೀನು ಕಡು ಮೋಹದವಳು ನಿನ್ನಯ ಸ್ನೇಹ ಕೆಣೆಯುಂಟೆ ಬಿಡು ಚಂಚಲಂಗಳನು ಕೇಳಲೆ ಭಾಮೆ ಬಿಡು ಚಂಚಲಂಗಳನು ನಿನ್ನಾಟಕ್ಕಿಗೆ ಮಾರು ಲಾಗೆ ಕೇಳೆಲೋ ಗೋಪ ಕನ್ಯೆಯಲ್ಲವೇ ಈಗ ನಾನು ಕಣ್ಣಾರೆ ತೋರ್ಪುದು ಎನ್ನ ಚಾಳಿ ಪೂದ್ಯಾಕೋ ಬಣ್ಣ ತೂಟಿಯೋಳ್ಗಾಯ ವೇನೈ. ಕನ್ಯಾಮಣಿಯೇ ಕೇಳ್ಕುನ್ನಿ ದೈತ್ಯರನೆಲ್ಲ ಮಣ್ಣುಗೂಡಿಸಿ ಬರಲು ಉನ್ನತರವಕ್ಕೆ ಶಂಖವನು ದಲದರದಿ ಮುನ್ನ ಸೀಳಿತು ಭರದಿ ಕೇಳಲೆ ಭಾಮೆ ಮುನ್ನ ಸೀಳಿತು ಭರದಿ. ಜಾರ ಪುರುಷರಿಗೆ ಭಾರಿ ಯುಕ್ತಿಗಳಂತೆ ಅರಿಯದೆ ಪೇಳ್ವರೆ ಜನರು ನೀರಿನ ಕಾಲಿನ ಸೌರಿದಂದದಿ ಮೈಯೋಳ್ ಭಾರಿ ಗಾಯವು ತೋರ್ಪುದೇನೈ. ನೀರಜಗಂಧಿ ಕೇಳ್ ಕ್ರೂರ ಮೃಗದ ಬಾಧೆ ಏರಿ ಪ್ರಜ್ವಲಿಸುತ್ತೀರೇ ಅರಣ್ಯದಲ್ಲಿ ಭೇಟೆ ಯಾಡುವ ವೇಳೆಯೋಳ್ ಕಿರಿತು ಮುಳ್ಳುಗಳು ಕೇಳಲೆ ಭಾಮೆ ಕಿರಿತು ಮುಳ್ಳುಗಳು ಧರೆಯೋಳಿರುವ ಮಾಯ ಕಾರರ ಗುರು ಎಂದು ಅರಿಯಾದೆ ಪೇಳ್ವರೆ ಜನರು. ಮೆರೆವ ಪದಕ ಕಂಠ ಕೌಸ್ತುಭ ಮೊದಲಾದ ಸರಗಳ ತೊಡಕಿದೌರ್ಯಾರು ಪೇಳೈ. ತುರಗವನೇರಿ ಸವಾರಿಯ ಮಾಡುತ್ತ ನಲಿದು ಹಾರುವ ವೇಳೆಯೋಳ್ ಪರಿಪರಿಹಾರಗಳ್ ಕೆದರಿ ಒಂದಾದವು ಅರಿತು ನೋಡಿಕೋ ಮನದಿ ಕೇಳಲೆ ಭಾಮೆ ಅರಿತು ನೋಡಿಕೋ ಮನದಿ. ಅಗಿಲು ಕಸ್ತೂರಿ ಗಂಧ ಘಮ ಘಮಿಸುತ್ತಲಿರೆ ಬಗೆ ಬಗೆ ಸುಮ ಭೋಗ ವೇನೈ. ಯಾವ ನಾರಿಯೋ ನಿಮ್ಮ ಮೈಗೆ ಗಂಧಗಳನ್ನು ಲೇಪನೆ ಮಾಡಿದವಳು ಯಾರೇ? ಭೃಗುಪರ ಶರನಾರದಾದಿ ಯೋಗಿಗಳೆಲ್ಲ ಅಗಣಿತ ಭಕ್ತಿಯಿಂದ ಜಗದ ರಕ್ಷಕ ವಿಷ್ಣು ಎನ್ನುತ್ತಲೆನ್ನಯ ಮೈಗೆ ಅಲಂಕಾರ ಮಾಡಿದರು ಕೇಳಲೆ ಭಾಮೆ ಅಲಂಕಾರ ಮಾಡಿದರು. ಮನ್ನಾಣೆ ಮಾತೋಳು ಎನ್ನ ಚಾಳಿ ಪೂದ್ಯಾಕೋ ಚಿನ್ನಕ್ಕೆ ಪೂಟವಿತ್ತ ತೆರದಿ ಪುಣ್ಯವಂತನ ಮುಖ ಬಾಡಿ ಹವಳಾದಂತೆ ಕಣ್ಣು ಕೆಂಪಾಡರಿ ದೇ ಕೈ. ಪನ್ನಂಗವೇಣಿಯೇ ಲಾಲಿಸಿಂದಿರುಳಿನೊಳ್ ಅಣ್ಣಯ್ಯ ಬಲರಾಮನು ಎನ್ನ ಕರೆದು ಮಾತಿನಲಿ ನಿದ್ರೆಗೆಡಿಸಿದ ಉನ್ನತ ಬಳಲಿಹೇನು ಕೇಳಲೆ ಭಾಮೆ, ಉನ್ನತ ಬಳಲಿಹೇನು. ಕಡುಮಹಿಮಾನೆ ನಿಮ್ಮ ಹೃದಯದೊಳ್ 14 ಭುವನವ ತೋರಿದ ಹರಿಯೇ, ಮಡದಿಯೊಬ್ಬಳಿಗೆ ನೀವು ಈಗ ಸೋಲುವುದುಂಟೆ, ಒಡನೆ ವಂದಿಸಿ ನಿಂದ ಲಂದು. ಅಡಿಗೆರಗಿದ ಸತಿಯನೆ ಪಿಡಿದು ಕೃಷ್ಣ ಸಡಗರದಲ್ಲಿ ಮುದ್ದಿಸಿ ಬಿಡದೆ ಸರಸ ಮೋಹದಾನಂದವಾಡುತ್ತಾ ವರದ ವೆಂಕಟ ಹರಸಿ.